ಚಿಕ್ಕನಾಯಕನಹಳ್ಳಿ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಬುಕ್ಕಪಟ್ಟಣ ಬುಕ್ಕಪಟ್ಟಣ ಹೋಬಳಿ
ಪುರಗ್ರಾಮ ಗೌಡನಕಟ್ಟೆ
ಪುರಗ್ರಾಮ ಗೌಡನಕಟ್ಟೆ ಈ ಸ್ಥಳದಲ್ಲಿ ನಾವು ಹೊಸ ವರ್ಷನ ಆಚರಣೆ ಮಾಡ್ತೀವಿ. ತೋರಣ ಕಟ್ಟಿ, ಬಾಳೆಕಂದು ಕಟ್ಟಿ, ಎಲ್ರಿಗೂ ಬೇವು ಬೆಲ್ಲ ಹಂಚಿ ಸಂತೋಷವಾಗಿ ಇರ್ತಿದೀವಿ. ಅಂಥ ದಿವಸ ಸುಖವಾಗಿ ಮಲಗಿ ಎದ್ದೇಳೋದು ಬದಲು ಬೆಂಕಿ ಆಗುತ್ತೆ. ಅದ್ ನಾವೆಲ್ಲ ತಾವುಗಳೆಲ್ಲ ನೋಡ್ತಾ ಇದೀರಿ ಇಲ್ಲಿ. ಈಗ ನೋಡಿದೆ ಬೇವಿನ ಮರನು ಹತ್ತು ಉರಿದೋಗ್ಬಿಟ್ಟೈತಿ, ಪೂರ್ತಿ ಮುಕ್ಕಾಲು ಭಾಗ ಸುಟ್ಟೋಗ್ಬಿಟ್ಟೈತಿ. ಇಂಥ ವ್ಯವಸ್ಥೆಯಲ್ಲಿ ನಮ್ಮ ಸರ್ಕಾರ ಇದ್ರೂನು ಇಲ್ಲಿಗೆ ತಹಸೀಲ್ದಾರ್ ಬರ್ಬೇಕಾಗಿತ್ತು, ಇ ಒ ಬರ್ಬೇಕಾಗಿತ್ತು. ಇದಕ್ಕೆ ನಮ್ಮ ಬ್ಲಾಕ್ ಅಧ್ಯಕ್ಷರು ಚಿಕ್ಕಣ್ಣ ಅವರು ಹಾಗೆ ಬೇರೆ ಬೇರೆ ಎಲ್ಲಾ ಮುಖಂಡರುಗಳು ನಾವು ಮುಂದಕ್ಕೆ ಹೆಜ್ಜೆ ಇಟ್ಟ ಮೇಲೆ ಈಗ ಅವರು ತಾಲೂಕಾಡಳಿತ ಎಚ್ಚೆತ್ತು ಇವತ್ತು ದಡಬಡ ಅಂತ ಓಡ್ ಬರ್ತಾ ಇದ್ದಾರೆ. ನಮ್ಗೆ ಇದಕ್ಕೆ ಸ್- ಇಷ್ಟು ಬೇಸರ ಆಗೈತೆ ಅಂತ ಹೇಳಿದ್ರೆ, ಸರ್ಕಾರ ಹೊಸ ಬಜೆಟ್ ಅಲ್ಲಿ ಕುರಿಗೆ, ಮೇಕೆಗೆ, ದನಗಳಿಗೆ ಪರಿಹಾರನ ಈಗ ದುಪ್ಪಟ್ಟು ಮಾಡಿದ್ದಾರೆ. ಈಗ ಗ್ರಾಮಸ್ಥರಿಗೆ, ರೈತಾಪಿ ವರ್ಗದವ್ರಿಗೆ ಪರಿಹಾರಕ್ಕೆ ಅನುಕೂಲ ಆಗ್ಲಿ ಅಂತೇಳಿ ಇದನ್ನ ಸದ್ಬಳಕೆ ಮಾಡ್ಕೋಬೇಕು. ಇನ್ನು ಮೂರು ದಿವಸದ ಒಳಗಡೆ ವೆಟರ್ನರಿ ನಮ್ಮ ಜಿಲ್ಲಾ ಉಪನಿರ್ದೇಶಕರು ವಾಗ್ದಾನ ಮಾ- ಮಾಡಿದ್ದಾರೆ. ಇನ್ನು ಮೂರು ದಿವಸದ ಒಳಗಡೆ, ಸೋಮವಾರದ ಒಳಗಡೆ ಇವರಿಗೆ ಅದು ಅದ್ರ ಏನು ಆ, ಮೊತ್ತ ಇದೆ, ಪರಿಹಾರದ ಮೊತ್ತ. ಈಗ ಗೌರಮ್ಮ ಅವರು, ಅವ್ರ ಕುಟುಂಬದಲ್ಲೆಲ್ಲ, ರತ್ನಮ್ಮ ಅವರೆಲ್ಲ ಕುಟುಂಬದವರೆಲ್ಲ ಇಲ್ಲಿ ಇದ್ದಾರೆ. ಈಗ ಅವ್ರಿಗಾಗಿರುವಂತ ಅನಾಹುತ ಮೂರು ಕುರಿಗಳು, ಎರಡು ಮೇಕೆ, ಎರಡು ಹಸು, ಒಂದು ಕರು, ಒಂದು ಕಾಲು ಲಕ್ಷ ರೂಪಾಯಿ ಹಣ, ಬಂಗಾರ, ಇಷ್ಟು ಹಣ. ಅದ್ರ ಜೊತೆಗೆ ಇವ್ರಿಗೆ ದ- ದವಸ ಧಾನ್ಯ ಏನೇನಿತ್ತು, ಅಮ್ಮ ವಾಸದ ಮನೆ ಪೂರ್ತಿ ಭಸ್ಮ ಆಗಿದ್ದಾವೆ. ಉಟ್ಟು ಬಟ್ಟೆಲಿ ಈಗ ಹೊರಗಡೆ ಇದ್ದಾರೆ. ಈಗ ಇಷ್ಟು ಜನ ನಾವುಗಳೆಲ್ಲ ಸೇರಿದೀವಿ ಇಲ್ಲಿ. ಎರಡೂ ಬ್ಲಾಕ್ ಅಧ್ಯಕ್ಷರುಗಳು, ಗ್ಯಾರಂಟಿ ಸಮಿತಿ ಅಧ್ಯಕ್ಷರುಗಳು, ಪಂಚಾಯತಿ ಅಧ್ಯಕ್ಷರುಗಳು, ಇಲ್ಲೆಲ್ಲ ಮುಖಂಡರುಗಳು, ತಾಲೂಕ್ ಪಂಚಾಯತಿ ಹಿಂದಿನ ಅಧ್ಯಕ್ಷರು, ಪ್ರತಿಯೊಬ್ಬರು ಇಲ್ಲಿ ಉಪಸ್ಥಿತರಿದ್ವಿ. ನಾವೆಲ್ಲ ಅವ್ರಿಗೆ ಏನೋ ಅನುಕೂಲ ಆಗ್ಲಿ, ಇದು ಇವ್ರ ಒಂದು ಕುಟುಂಬಕ್ಕಲ್ಲ, ಇಡೀ ತುಮಕೂರು ಜಿಲ್ಲೆಗೆ ಇದೊಂದು ಮಾದರಿ ಆಗ್ಬೇಕು. ಏನಾದ್ರೂ ಈ ತರ ಆಕಸ್ಮಿಕವಾದ ಅನಾಹುತ ಆದ್ರೆ ಯಾರನ್ನ ಸಂಪರ್ಕ ಮಾಡ್ಬೇಕು, ಯಾವ ಇಲಾಖೆ ಕೇಳ್ಬೇಕು, ಸಮಾಜ ಕಲ್ಯಾಣ ಕೇಳ್ಬೇಕಾ, ಕೃಷಿ ಕೇಳ್ಬೇಕಾ, ಪಶು ಸಂಗೋಪನೆದ ಅಥವಾ ಪಿ ಡಿ ಒನ, ವಿ ಎನ, ಆರ್ ಐ, ಅಮಾಯಕರು ಏನೂ ಗೊತ್ತಿಲ್ಲ. ನಾಲ್ಕನೇ ದಿವಸ ಇವತ್ತು. ಈಗ್ಲೂ ಅವರು ಪರಿಹಾರಕ್ಕೆ ಏನ್ ಮಾಡ್ಬೇಕು, ತಾಟ್ಪಲ್ ಹಾಕ್ಬೇಕಾ, ನೀರಿಂದ ವ್ಯ- ವ್ಯವಸ್ಥೆ ಏನು, ಅವರಿಗೆ ರೇಷನ್ ಕಾರ್ಡು ಇಲ್ಲ, ಪೂರ್ತಿ ರೇಷನ್ ಸುಟ್ಟು ಹೋಗ್ಬಿಟ್ಟೈತೆ. ತಕ್ಷಣ ಇದಕ್ಕೇನಾದ್ರೂ ಮಾಡ್ಬೇಕಾಗಿತ್ತು, ಇಲ್ಲಿವರೆಗೂ ಅದಕ್ಕೆ ಯಾರೂ ಸ್ಪಂದಿಸಿಲ್ಲ. ಇನ್ಮೇಲಾದ್ರೂ ಜಿಲ್ಲೆಯಲ್ಲಿ, ತುಮಕೂರು ಜಿಲ್ಲೆಯಲ್ಲಿ ಎಚ್ಚೆತ್ತು ಇಂಥ ಯಾವುದೇ ಅನಾಹುತ ಆಗ್ಲಿ, ಇದನ್ನೇ ಒಂದು ದೊಡ್ಡದಾದಂತ ಉದಾಹರಣೆ ತಗೊಂಡು ಈ ಗ್ರಾಮಸ್ಥರಿಗೆ, ಅಮಾಯಕರಿಗೆ ಅನುಕೂಲ ಆಗೋ ತರ ಆಡಳಿತ ನಡೆಸ್ಬೇಕು ಅಂತೇಳಿ ಎಲ್ಲರ ಪರವಾಗಿ ಇದನ್ನ ಕೇಳ್ಕೊತಾ ಇದ್ದೀನಿ.
ಪುರ ಗ್ರಾಮ ಇದು. ಗೌಡನಕಟ್ಟೆ ಗ್ರಾಮದಲ್ಲಿ ಅನಿವಾರ್ಯವಾಗಿ ಬೆಂಕಿ ಬಿದ್ದ್ಬಿಡ್ತು. ತುಂಬಾನೇ ನಷ್ಟ ಆಗಿದೆ. ದನ, ಕರ, ಕುರಿ ಮತ್ತೆ ವಾಷಿಂಗ್ ಮಿಷಿನ್, ಫ್ರಿಡ್ಜ್, ಏನೇನೋ ಅವ್ರ ಮನೆ ಅನುಕೂಲಕ್ಕೆ ಏನೇನ್ ಬೇಕಾಯ್ತು, ಸ್ವಲ್ಪ ದುಡ್ಡು, ದವಸ ಧಾನ್ಯ ಮತ್ತೆ ಬಂಗಾರ, ತುಂಬಾನೇ ದುಡ್ಡು ಕೂಡ ಅವ್ರೇನೋ ಮನೆ
ಸರ್, ಒಂದ್ ಲಕ್ಷದ ಹದಿನೈದು ಸಾವಿರ ಸರ್.
ಮನೆ ಕಟ್ಟಕ.
ಕಟ್ಟಬೇಕು ಅಂತ ಹೇಳಿ ಎಲ್ಲಾರು ಇಟ್ಕೊಂಡಿದ್ರು. ಆದ್ರೂ ಅನಿವಾರ್ಯವಾಗಿ ಅವತ್ತು ಬೆಂಕಿ ಬಿದ್ದು ಒಂದು ಹಬ್ಬದ ಹಿಂದಿನ ದಿವಸ ಅನ್ಸುತ್ತಲ್ವಾ,
ಹ್ಮ್.
ಹ್ಞೂ ಸರ್.
ಹಂಗಾಗಿ ಭಾರಿ ತೊಂದರೆಯಲ್ಲಿದ್ದಾರೆ. ನಮ್ಮ ಮುರಳೀಧರ್ ಹಾಲಪ್ಪರ್ಗೆ ಮತ್ತೆ ನಮ್ಮ ಬ್ಲಾಕ್ ಕಾಂಗ್ರೆಸ್ ಚಿಕ್ಕಣ್ಣವ್ರಿಗೆ ಮತ್ತೆ ಸಿ ಡಿ ಚಂದ್ರಶೇಖರ್ ಮತ್ತೆ ನಮ್ಮ ಕಿರಣ್ ಕುಮಾರ್ ಸಾಹೇಬ್ರಿಗೆಲ್ಲ ತಿಳಿಸಿದ್ವಿ. ಅವ್ರ ಒಟ್ಟಿಗೆ ಹೋಗೋಣ ಅಂತ ಹೇಳಿದ್ರು. ಹಂಗಾಗಿ ಇಲ್ಲಿ ನಾವೆಲ್ಲರೂ ಸೇರ್ಕೊಂಡಿದ್ದೀವಿ. ಈಗ ನಮ್ಮ ಕೈಲಾದಂತ ಒಂದು ಅಳಿಲು ಸೇವೆಯನ್ನ ಈ ಒಂದು ನೊಂದ ಜೀವಕ್ಕೆ ಅವ್ರಿಗೊಂದು ಅನುಕೂಲ ಆಗೋ ತರ ನಾವೆಲ್ಲರೂ ಸೇರಿ ಮಾಡ್ಕೊಡ್ತೀವಿ. ಮತ್ತೆ ಇಲಾಖೆಯಿಂದ, ವೆಟರ್ನರಿಯಿಂದ ಮತ್ತೆ ಪಂಚಾಯತ್ಗೆಯಿಂದ ನಮ್ಮ ವೈಯಕ್ತಿಕವಾಗಿ ಒಂದು ಏನಾದ್ರೂ ಒಂದು ಅನುಕೂಲ ಮಾಡ್ಬೇಕು ಅಂತ ನಾವೆಲ್ಲರೂ ಬಂದಿದ್ದೀವಿ.
ಇರ್ತಕ್ಕಂಥ ಒಂದು ತೋಟದ ಮನೆಗೆ, ಗೌಡನಕಟ್ಟೆ ತೋಟದ ಮನೆಗೆ ಅನಿವಾರ್ಯವಾಗಿ ಬೆಂಕಿ ಬಿದ್ದು ಮನೆ ಸುಟ್ಟೋಗಿರ್ತಕ್ಕಂಥ ಜಾಗಕ್ಕೆ ನಮ್ಮ ಕೆಪಿಸಿಸಿ ಉಪಾಧ್ಯಕ್ಷರಾಗಿರ್ತಕ್ಕಂಥ ಮುರಳೀಧರ ಹಾಲಪ್ಪ ಸರ್ ಅವ್ರ ಜೊತೆಗೂಡಿ ನಾವು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಮತ್ತು ಬುಕ್ಕಪಟ್ಟಣ ಗ್ರಾಮದ ಪ್ರಕಾಶ್ ಸರ್ ಅವರು, ಮುಕುಂದಪ್ಪನವರು, ಆಮೇಲೆ ಸಿ ಚಂದ್ರಶೇಖರ್ ಅವರು, ನಮ್ಮ ಚಿಕ್ಕನಾಯಕನಹಳ್ಳಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ದ್ಯಾಮಣ್ಣ ಅವರು, ಶೀನಪ್ಪನವರು ಮತ್ತೆ ಈ ಒಂದು ಗ್ರಾಮ ಪಂಚಾಯತಿ ಅಧ್ಯಕ್ಷರು ಕೆಂಗಣ್ಣವರು ಎಲ್ಲರೂ ಸೇರ್ಕೊಂಡು ಬಂದಿದೀವಿ.
ಗೌಡನ ಕಟ್ಟೆ.
ಲೈನ್ಗೆ ಹಾಕಿರಿ.
ಒಂದು ಇದನ್ನ ನೋಡಿದಾಗ ನಮಗೆ ಬಹಳ ಮನಸ್ಸಿಗೆ ದುಃಖ ಆಯ್ತು. ಯಾಕೆಂದ್ರೆ ಅನೇಕ ಕುರಿಗಳು, ಮೇಕೆಗಳು ಮತ್ತೆ ದನಗಳೆಲ್ಲ ಸುಟ್ಟೋಗಿದ್ದು.
ಬೆಳಿಗ್ಗೆನೆ ಹೇಳಿದಾಗ ಏನಾಯ್ತು?
ಅವ್ರ ಪರಿಸ್ಥಿತಿಯನ್ನು ನೋಡಿ ನಮಗೂ ಬಹಳ ಇದಾಯ್ತು. ಈಗ ನಮ್ಮ ಮುರಳೀಧರ ಹಾಲಪ್ಪ ಸರ್ ಅವರು ಸರ್ಕಾರದಲ್ಲಿ ಮಾತಾಡಿ ಏನೇನು ಸರ್ಕಾರದಲ್ಲಿ ಸೌಲಭ್ಯ ಸಿಗುತ್ತೆ ಮತ್ತು ವೈಯಕ್ತಿಕವಾಗಿ ನಾವು ಸಹ ಪಾರ್ಟಿಯಿಂದ ಅನುಕೂಲ ಮಾಡ್ತೀವಿ ಅಂತ ಮಾತನ್ನು ಹೇಳಿದ್ದಾರೆ. ಆ, ಅದ್ರ ಜೊತೆಗೆ ಬೇರೆ ಬೇರೆ ದಾನಿಗಳು ಸಹ ಸ್ವಲ್ಪ ಸಹಾಯ ಮಾಡಿದ್ದಾರೆ. ಇದಕ್ಕೂ ಅವ್ರು ನೋಡಿದ್ರೆ ಮನಸ್ಸಿಗೆ ಒಂದ್ ರೀತಿ ವ್ಯಥೆ ಆಗುತ್ತೆ. ಈ- ಈ ಹೆಚ್ಚು ನಮ್ಮ ತುಮಕೂರು ಜಿಲ್ಲೆಯಲ್ಲಿ ನಮ್ಮ ಮುರಳೀಧರ ಹಾಲಪ್ಪ ಸರ್ ಅವರು ಇಂಥ ಕಷ್ಟಗಳು ನೋಡಿದಾಗ, ಹಿಂದೆ ಚಿಕ್ಕನಾಯಕನಲ್ಲಿ ಒಂದು ಇದೇ ತರ ಆಗಿತ್ತು, ಅಲ್ಲೂ ಸಹ ಬಂದಿದ್ರು.
ಸರ್. ಅಲ್ಲ ಸರ್, ತುಂಬಾ ನಷ್ಟ ಆಯ್ತು. ಇಲ್ಲಿ ನೀವು ಇದಕ್ಕೆ ಇದ್ದೀರಾ, ಇಲ್ಲಿ ಎಲ್ಲ ಇದಾರೆ.
ಈ ತರ ಒಂದು ಸಹಾಯ ಮಾಡ್ತಕ್ಕಂಥ ಅನುಭವ ನಮ್ಮ ಆ ಕೆಪಿಸಿಸಿ ಉಪಾಧ್ಯಕ್ಷರಲ್ಲಿ ಇರ್ತಕ್ಕಂಥ ತುಂಬಾ ಶ್ಲಾಘನೀಯವಾಗಿರ್ತಕ್ಕಂಥ ಮಾತು.
ಒಂದ್ ಇಪ್ಪತ್ತು ಸಾವಿರ ಕೊಡೋಣ ಸರ್. ಹ್ಮ್ ಈಗ ಚೆಕ್ ಹಾಕಿ ಕಳಿಸ್ರಿ.
ಮುಂದೆ ಸಹ ಅವ್ರಿಗೆ ದೇವರು ಒಳ್ಳೇದ್ ಮಾಡ್ಲಿ.
ಅಲ್ಲ, ಈಗ ಚೆಕ್ ಹಾಕಿ ಕಳಿಸ್ರಿ.
ಮತ್ತೆ ಈ ಮನೆ ಸುಟ್ಟೋಗಿರ್ತಕ್ಕಂಥ ಇವರಿಗೆ ಅನೇಕ ರೀತಿಯ ಅನುಕೂಲಗಳು ಬಂದು, ಮತ್ತೆ ಮನೆ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಸಹ ಹೇಳಿದ್ದಾರೆ ಇವತ್ತು ಮನೆ ಮಂಜೂರು ಮಾಡ್ಕೊಡ್ತೀವಿ ಅವರಿಗೆ ಅಂತ ಹೇಳಿ.
ಈಗಲೇ ಇದು ಮಾಡಿ ಕೊಟ್ಬಿಡೋಣ ಅವ್ರಿಗೆ, ಯಾಕೆಂದ್ರೆ ಅದು ಇದಾಗಲ್ಲ. ಹ್ಮ್, ಬರ್ರಿ. ಹ್ಮ್.
ಎಲ್ಲಾ ರೀತಿಯ ಅನುಕೂಲಗಳನ್ನ ಅದೇ ಮಾಡ್ಲಿ, ದೇವರು ಅವ್ರಿಗೆ ಒಳ್ಳೇದ್ ಮಾಡ್ಲಿ ಅಂತಕ್ಕಂಥ ಮಾತನ್ನ ಹೇಳಿ.
ಈ ದಿವಸ ಏನು ಈ ಬುಕ್ಕಾಪಟ್ಟಣ ಹೋಬಳಿ ಪುರ ಗೌಡನಕಟ್ಟೆಯಲ್ಲಿ ಒಬ್ಬ ದಲಿತ ಸಮಾಜದವರ ಗುಡ್ಲು ಆಕಸ್ಮಿಕವಾಗಿ ಬೆಂಕಿ ಅನಾಹುತವಾಗಿ ಮನೆ ಸುಟ್ಟು ಹೋಗಿ ಲಕ್ಷಾಂತರ ರೂಪಾಯಿ ನಷ್ಟ ಆಗಿದೆ. ಕ್ಯಾಶೇ ಒಂದು ಲಕ್ಷದ ಹದಿನೈದು ಸಾವಿರ ಮನೆ ಕಟ್ಟಕ್ಕೆ ಇಟ್ಕೊಂಡಿದ್ದು, ಜೊತೆಗೆ ಎರಡು ಹಸು ಮತ್ತೆ ನಾಲ್ಕು ಕುರಿ, ಮೇಕೆ ಮತ್ತೆ ಮನೆ ಆ, ಪಾತ್ರೆ ಪಡಕಗಳೆಲ್ಲ ಸುಟ್ಟೋಗಿದೆ. ಈ ಸಮಾಜ ಕಲ್ಯಾಣ ಇಲಾಖೆಯವರು ಇಷ್ಟೊತ್ತಿಗೆ ಬರಬೇಕಾಯಿತು ನನ್ನ ಲೆಕ್ಕ. ಯಾಕೆಂದ್ರೆ ಅವರ ಜವಾಬ್ದಾರಿ ಮುಖ್ಯವಾಗಿರುತ್ತೆ. ಮ- ಹಾಗೇನೆ ಆ, ಹರೀಶ್ ರವರು ಇ ಒ ಅವರು ಚಿಕ್ಕನಾಯಕ ಇದು ಸಾರಿ ಸಿರಾ
ಇವು.
ಸಿರಾ ಸಿರಾ.
ಅವರು ಕೂಡ ತಳಕ್ ತಕ್ಷಣ ಬಂದು ಪರಿಶೀಲನೆ ಮಾಡಿ ಅವರಿಗೆ ತಾತ್ಕಾಲಿಕವಾಗಿ ಶೆಡ್ಡನ್ನು ನಿರ್ಮಾಣ ಮಾಡಿಕೊಡ್ಬೇಕು. ತಾಲೂಕ್ ಪಂಚಾಯತು ಮತ್ತು ಗ್ರಾಮ ಪಂಚಾಯತು ಜೊತೆಗೆ ಜಿಲ್ಲಾ ಪಂಚಾಯತು ಕೂಡ ಇದಕ್ಕೆ ಇನ್ವಾಲ್ವ್ಮೆಂಟ್ ಆಗಬೇಕು. ಅದು ಮುಂದದು ಪರಿಹಾರ ಸೆಕೆಂಡ್ರಿ. ಆದರೆ ಯಾರೂ ಕೂಡ ಹಸಿವಿನಿಂದ ಬಳಲಬಾರ್ದು, ಯಾರೂ ಕೂಡ ಮನೆ ಇಲ್ದಲೇ ಇರಬಾರ್ದು. ತಕ್ಷಣ ನಾನು ಹರೀಶ್ ರವರಲ್ಲಿ ಕೇಳ್ಕೊತೀನಿ, ಒಳ್ಳೆ ಆಫೀಸರ್ ಅವರು ಹೆಂಗಿದ್ದಾರೆ. ತಕ್ಷಣ ನಮ್ಮ ಚಿಕ್ಕನಾಯಕನಹಳ್ಳಿ ಸಮೀಪ ಹದಿನಾರು ಗುಡ್ಲಿಗೆ ಬೆಂಕಿ ಬಿದ್ದಂಥ ಸಂದರ್ಭದಲ್ಲಿ ಇ ಒ ಸಾಹೇಬನ್ನು ಕರ್ಕೊಂಡೋಗಿ ನಾವೆಲ್ಲರಿಗೂ ಕೂಡ ಅಲ್ಲಿ ತಾತ್ಕಾಲಿಕ ಶೆಡ್ಡನ್ನು ನಿರ್ಮಾಣ ಮಾಡಿಕೊಟ್ಟು ಅವ್ರಿಗೆ ರೇಷನ್ ಕೊಡುವಂಥ ಕೆಲಸವನ್ನು ಮಾಡಿದೆ. ಅದರಿಂದ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಪಾಪ ಅವರು ಮತ್ತು ಪಿ ಡಿ ಒ ಇವರೆಲ್ಲ ಸೇರಿ ಮಾಡ್ತಾ ಇದ್ದಾರೆ, ಪ್ರಕಾಶ್ ಅಣ್ಣವರು. ಮತ್ತು ಈ ದಿವಸ ನಮ್ಮ ಕೆ ಪಿ ಸಿ ಸಿ ಉಪಾಧ್ಯಕ್ಷರಾದಂಥ ಹಾಲಪ್ಪನವರು ಸಹ ಬಂದು ಇಲ್ಲಿ ಏನು ಈ ಒಂದು ಜನರಿಗೆ ನೆರವಾಗಬೇಕು ಅಂತ ಹೇಳಿ ಎಲ್ಲ ಇಲಾಖೆಗಳ ಜೊತೆ ಮಾತಾಡಿದ್ದಾರೆ. ಈಗ ಏಳುವರೆ ಸಾವಿರ ಏನು ಕುರಿಗಳಿಗಿತ್ತೋ ಅದನ್ನು ಈಗ ನಮ್ಮ ಸರ್ಕಾರ ಹದಿನೈದು ಸಾವಿರಕ್ಕೆ ಆಕಸ್ಮಿಕವಾಗಿ ಸತ್ತಂಥ ಸಂದರ್ಭದ ಜಾನುವಾರುಗಳಿಗೆ ಹದಿನೈದು ಸಾವಿರ ಕೊಡುವಂಥದ್ದಕ್ಕೆ ಅವಕಾಶ ಮಾಡಿಕೊಟ್ಟಿದೆ ಈ ಬಡ್ಜೆಟ್ನಲ್ಲಿ. ಅದೇ ರೀತಿ ಕೊಡ್ತಕ್ಕಂಥ ಕೆಲಸವನ್ನ ಮಾಡಬೇಕಾಗಿದೆ. ಹಾಗೆ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರ ಚಿಕ್ಕಣ್ಣವರು ಕೂಡ ಈಗಾಗಲೇ ತಮ್ಗೆ ಹೇಳಿದ್ದಾರೆ. ಅದರಿಂದ ನೀವು ಇದನ್ನ ಸದುಪಯೋಗಪಡಿಸ್ಕೊಳ್ಳಿ. ನಮ್ಮ ಗ್ಯಾರಂಟಿ ಉಪಾಧ್ಯಕ್ಷ ಹೇಳಿದ್ದಾರೆ, ಕಾರ್ಡ್ ಇದ್ರೆ ಕೊಡಿ ಅಂತ. ಕಾರ್ಡ್ ಇಲ್ದಿರೂ ಪರವಾಗಿಲ್ಲ, ಯಾಕೆಂದ್ರೆ ನಿಮ್ದು ನೀವು ಒಂದು ಅಲ್ಲ ಸರ್, ಇಲ್ಲಿ ಫೋನ್ ನಂಬರ್ ಕೊಟ್ಟಿರ್ತೀರ, ಫೋನ್ ನಂಬರು ಆಧಾರ್ ಕಾರ್ಡ್ಗೆ ಲಿಂಕ್
ಸೊಸೈಟಿ ಸಿಗುತ್ತೆ. ಹ್ಮ್ ಹ್ಮ್ ಹೇಳಿ ಹೇಳಿ ಸರ್,
ಲಿಂಕ್.
ಆಗಿರುತ್ತೆ.
ಹೇಳಿ ಹೇಳಿ ಸರ್.
ಲಿಂಕ್ ಆಗಿರೋದು ರೇಷನ್ ಕಾರ್ಡ್ಗೂ ಲಿಂಕ್ ಆಗಿರುತ್ತೆ.
ಹೌದೌದು.
ಹೌದೌದು.
ಆಧಾರ್ ಕಾರ್ಡ್ ಆರ ಸುಟ್ಟೋಗ್ಲಿ, ಎಲೆಕ್ಷನ್ ಕಾರ್ಡ್ ಆರ ಸುಟ್ಟೋಗ್ಲಿ, ಯಾವುದೇ ಸುಟ್ಟೋದ್ರು ಫೋನ್ ನಂಬರ್ ಇರುತ್ತಲ್ವ, ನೀವೇನ್ ಕೊಟ್ಟಿದ್ದೀರಾ ನೀವು ಆ ಆಧಾರ್ ಕಾರ್ಡ್ಗೆ ಮತ್ತೆ ಆ ನಂಬರ್ ಹೇಳ್ಬಿಟ್ರೆ ತಕ್ಷಣ ಅದು ಮೀಟಿಂಗ್ ತನಕ ಕಾಯೋದ್ ಬೇಡ
ನಂಬರ್ ಹೇಳಿ ಸರ್.
ಹ್ಮ್.
ಮುಕುಂದಪ್ಪರೇ, ಈಗಲೇ ನಾಳೆನೆ ತಾಯಿ ಶಿರಸ್ತೆದಾರ ಹತ್ರ, ಈ ಫುಡ್ ಶಿರಸ್ತೆದಾರ ಹತ್ರ ತಗೊಂಡು ಕರ್ಕೊಂಡೋಗಿ ಇವ್ರಿಗೆ ತಕ್ಷಣ ಏನ್ ಮಾಡಿ ಅಂದ್ರೆ ಆ ಫೋನ್ ನಂಬರ್ನ ಲಿಂಕನ್ನು ಅವರು ಇದ್ರಲ್ಲಿ ತೆಗಿತಾರೆ ಆನ್ಲೈನಲ್ಲಿ.
ಹೌದೌದು. ಹೌದು. ಹೌದೌದು. ಹ್ಮ್. ಹೌದು.
ತೆಗೆದು ತಕ್ಷಣ ಕಾರ್ಡ್ ಕೊಡ್ತಾರೆ. ಅವ್ರ ಕಾರ್ಡ್ ಇಲ್ದಿದ್ರು ಕೂಡ ಅವ್ರಿಗೆ ರೇಷನ್ ಕೊಡಬೇಕು ಅನ್ನೋದಿದೆ ಕಾನೂನಲ್ಲಿ.
ಕೊಡಿಸ್ಬೇಕು. ಹೌದು.
ಅದರಿಂದ ಅವ್ರಿಗೆ ಹತ್ತು ಕೆ ಜಿ ತಲಾ ಹತ್ತು ಕೆ ಜಿ ಅಕ್ಕಿ ಕೊಡುವಂಥ ಕೆಲಸವನ್ನ ಮಾಡಬೇಕು. ಅದಕ್ಕೆ ನಮ್ಮ ಮುಕುಂದಪ್ಪನವರು ಇವರೆಲ್ಲರೂ ಸಹಕರಿಸ್ತಾರೆ, ಜಯಪ್ರಕಾಶ್ ಅಣ್ಣವರು.
ಪ್ರಕಾಶ್.
ಅದರಿಂದ ಇವ್ರ ಜೊತೆ ನಾವಿದ್ದೀವಿ, ದೇವಣ್ಣರೇ, ಇವ್ರ ಜೊತೆ ನಾವಿದ್ದೀವಿ. ನಮ್ಮ ಪಕ್ಷ ಕಾಂಗ್ರೆಸ್ ಪಕ್ಷ ಇದೆ, ನಮ್ಮ ಹಾಲಪ್ಪನವ್ರು ಇದ್ದಾರೆ, ಜಯಚಂದ್ರ ಸಾಹೇಬ್ರು ಇದ್ದಾರೆ, ಎಲ್ಲರೂ ಇದ್ದಾರೆ. ಅದರಿಂದ ನೀವು ಧೈರ್ಯವಾಗಿರಿ. ಕಿರಣ್ ಕುಮಾರ್ ಸಾಹೇಬರು ಕೂಡ ಬರ್ತಾರೆ, ಯಾವುದೋ ಮದುವೆ ಇತ್ತು ಆ ಕಾರಣಕ್ಕೆ ಹೊರಗಡೆ ಹೋಗಿದ್ದಾರೆ. ಅದರಿಂದ ನೀವೆಲ್ಲರೂ ಕೂಡ ನೀವೇನೋ ಯಾವ್ದಕ್ಕೂ ಹೆದರಬೇಡಿ. ಈ ಥರದ್ದು ಘಟನೆಗಳು ಮನುಷ್ಯನಿಗೆ ಸಹಜವಾಗಿ ಬರ್ತದೆ. ಯಾಕೆ ಅಂದರೆ ಕಷ್ಟಗಳು ಬರ್ತಕ್ಕಂಥದ್ದು ಕಷ್ಟದಲ್ಲಿರೋರಿಗೆ, ಯಾರು ತುಳಿತಕ್ಕೊಳಗಾಗಿರ್ತಾರೋ ಅವ್ರಿಗೆ ದೇವರು ಕಷ್ಟದ ಮೇಲೆ ಕಷ್ಟ ಕೊಡ್ತಾನೆ. ಅದು ಕಷ್ಟ ಕೊಟ್ಟ ಅಂದರೆ ನೀವು ಮುಂದೆ ಚೈತನ್ಯತ್ತೀರ ಅಂತ. ಮಕ್ಕಳುಗಳಿದ್ದಾರೆ, ಅವರೆಲ್ಲರೂ ಕೂಡ ದುಡಿತಾರೆ. ಅದರಿಂದ ಸರ್ಕಾರದಿಂದ ಏನು ಸವಲತ್ತುಗಳು ಬೇಕೋ ಅದನ್ನು ಮಾಡಿಸ್ಕೊಡ್ಲಿಕ್ಕೆ ಹಾಲಪ್ಪನವ್ರು ಇದ್ದಾರೆ. ಅವ್ರ ಮಾರ್ಗದರ್ಶನದಲ್ಲಿ ನಾವೆಲ್ಲರೂ ಕೂಡ ನಿಮ್ಮ ಜೊತೆ ಇರ್ತೀವಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ.